ಭಾರತೀಯ ಜನತಾ ಪಾರ್ಟಿ ಬಳ್ಳಾರಿ ಜಿಲ್ಲೆ ರೈತ ಮೋರ್ಚಾ ಧರ್ಮಸ್ಥಳದಲ್ಲಿ ಅಧರ್ಮ ಷಡ್ಯಂತ್ರವನ್ನ ಖಂಡಿಸಿ ಬೃಹತ್ ಸಮಾವೇಶವನ್ನು ರಾಜ್ಯಾದ್ಯಂತ ಧರ್ಮಸ್ಥಳ ಉಳಿವಿಗಾಗಿ ಧರ್ಮಾಧಿಕಾರಿಗಳ ಬೆಂಬಲಕ್ಕೆ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಿವೈ ವಿಜಯೇಂದ್ರ ಶಿಕಾರಿಪುರ ಕ್ಷೇತ್ರದ ಶಾಸಕರು ಧರ್ಮಸ್ಥಳದಲ್ಲಿ ಷಡ್ಯಂತ್ರವನ್ನ ಖಂಡಿಸಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ ಬೆಂಬಲವನ್ನ ನೀಡುವುದಕ್ಕೆ ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಎರಡು ಗಂಟೆಗೆ ಬೃಹತ್ ಸಮಾವೇಶದಲ್ಲಿ ಮಾತನಾಡುವವರು ಸಮಾವೇಶದಲ್ಲಿ ಮಾತನಾಡಲಿದ್ದಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ ಬೆಂಬಲವನ್ನು ನೀಡುವುದಕ್ಕೆ ಬಳ್ಳಾರಿ ಜಿಲ್ಲಾ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಮಾನ್ಯ ಶ್ರೀ ಗಣಪ ಐನಾಥ್ ರೆಡ್ಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜ್ಯ ಸಮಿತಿ ಸದಸ್ಯರಾದ ಮಾನ್ಯ ಶ್ರೀ ಜಿ ರಾಮಚಂದ್ರಯ್ಯ, ಜಿಲ್ಲಾ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದ ವಿ ಎಸ್ ಶಂಕರ್, ಬಳ್ಳಾರಿ ಗ್ರಾಮಾಂತರ ರೈತ ಮೋರ್ಚಾ ಮಂಡಳ ಅಧ್ಯಕ್ಷರು ಹೊನ್ನರೆಡ್ಡಿ ಧರ್ಮಸ್ಥಳದ ಧರ್ಮದ ಹೋರಾಟಕ ಹೋರಾಟಕ್ಕೆ ಬೆಂಬಲ ನೀಡುವುದಕ್ಕಾಗಿ ಘೋಷಣೆ ಮಾಡಿದ್ದಾರೆ.
ಹಿಂಗೆ ಬಂದಾರ ನೋಡು.
ಚಲೋ ಧರ್ಮಸ್ಥಳ, ಧರ್ಮಸ್ಥಳ ಘಾಟದಲ್ಲಿ
ಹಾಂ, ಪ್ರವಾಸ
ಧರ್ಮ ದರ್ಶನಕ್ಕಾಗಿ
ಪ್ರವಾಸ ಧರ್ಮ ದರ್ಶನಕ್ಕಾಗಿ
ಧರ್ಮ ಧರ್ಮ ದರ್ಶನ, ಧರ್ಮ ಹೋರಾಟಕ್ಕಾಗಿ, ದರ್ಶನ ಮತ್ತು ಧರ್ಮ ಹೋರಾಟ
ಈ ಬುರುಡೆ ಉದ್ರೆ ಬುರುಡೆಗಳು ಗಲಾಟೆ ಅದಕ್ಕೋಸ್ಕರ ಏನೂ ಇಲ್ಲ ಇಲ್ಲಿ ದೇವರಿದಾನಂತೇಳಿ ನಂಬಿಕೆಯಿಂದ ನಾವೆಲ್ಲ ಹಾಂ ಹೇಳು ಹೇಳು
ವಿರುದ್ಧ ನಂಬಿಕೆಯಿಂದ ನಾವು ಧರ್ಮ ಉಳಿಸೋದಕ್ಕೋಸ್ಕರ ಧರ್ಮ ಉಳಿಸೋದಕ್ಕೋಸ್ಕರ ನಾವು ಇವತ್ತು ಧರ್ಮ ಉಳಿಯಲಿ ಅಂತೇಳಿ ನಾವು ಪ್ರವಾಸ ಬಳ್ಳಾರಿ ಜಿಲ್ಲೆಯಿಂದ ಬಳ್ಳಾರಿ ಜಿಲ್ಲೆಯಿಂದ ನಮ್ಮ ರೈತ ಮೋರ್ಚಾ ಜಿಲ್ಲಾ ಅಧ್ಯಕ್ಷರಾದಂಥ ಗಣಪಾಲ್ ಐನಾಥ ರೆಡ್ಡಿಯವರ ನೇತೃತ್ವದಲ್ಲಿ ರೈತ ಮೋರ್ಚಾ ಮಂಡಲ ಪ್ರ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ಹಿಂದುಳಿದ ವರ್ಗದ ನಾಯಕರಾದಂಥ ರಾಮಚಂದ್ರಪ್ಪಣ್ಣನವರು ಇವತ್ತು ಧರ್ಮಸ್ಥಳದಲ್ಲಿ ಬುರುಡೆ ಆಟ ಬುರುಡೆ ಆಟ
ಧರ್ಮಸ್ಥಳಕ್ಕೆ ಪ್ರಯಾಣ ಬೆಳೆಸಿವಿ.
ಸುಳ್ಳಂತ ಹೇಳಲಿಕ್ಕೆ
ಸುಳ್ಳು ಬುರುಡೆ ಆಟ, ಮಾಟ ಆಟ, ಮೋಸದ ಆಟ ಇವೆಲ್ಲವಕ್ಕೆ ಕಡಿವಾಣ ಹಾಕಬೇಕು, ಇತಿಶ್ರೀ ಆಡಬೇಕು, ಧರ್ಮ ಉಳಿಬೇಕು.
ಈ ಸ್ತ್ರೀ ಆಡ್ಬೇಕಂತ.
ಧರ್ಮ ಹೋರಾಟಕ್ಕಾಗಿ ಇಂಥ ಕಿಡಿಗೇಡಿಗಳನ್ನು ಹುಡುಕಿ ಇನ್ನು ಎಷ್ಟು ಮಂದಿ ಅದರು ಹಿಂದೆ ಅಂತೇಳಿ ಇವತ್ತು ತನಿಖೆ ಆದ ನಂತರ ಅವರೆಲ್ಲರಿಗೂ ಒಂದು ಶಿಕ್ಷೆ ಆಗುವ ನಿಟ್ಟಿನಲ್ಲಿ ಇವತ್ತು ಇವತ್ತು ಧರ್ಮವನ್ನು ಒಡೆಯೋದಕ್ಕೋಸ್ಕರ ಧರ್ಮ ಇತಿಹಾಸದಿಂದ ಇಲ್ಲಿ ಬಸ ಶಿವನು ಅದೇನಂತೇಳಿ ನಮ್ಮ ಹಿಂದೂಗಳ ಒಂದು ಧರ್ಮಕ್ಷೇತ್ರವಾಗಿರ್ತಕ್ಕಂಥ ಧರ್ಮಸ್ಥಳಕ್ಕೆ ಒಂದು ಕೆಟ್ಟ ಹೆಸರು ಹಚ್ಚುವಂಥ ಕಿಡಿಗೇಡಿಗಳಿಗೆ ಕಠಿಣವಾದ ಘೋರವಾದ ಶಿಕ್ಷೆ ಆಗಬೇಕು.
ನಿಷ್ಪಕ್ಷಪಾತ ತನಿಖೆ ಆಯ್ದಿದ್ದೇ ನಿಜವಾದರೆ
ಅವರ ಮಠ ಮನೆಗಳನ್ನು ಕೂಡ ಸರ್ಕಾರ ಮುಟ್ಟುಗೋಲು ಹಾಕಬೇಕು. ಸರ್ಕಾರ ಕೂಡ ಯಾಮಾರಿಸಿ ಬುರುಡೆ ಆಟವಯ್ಯ, ಬುರುಡೇ ಬುರುಡೇ ಎಲ್ಲ ಬುರುಡೆ ಅಂತೇಳಿ ಇವತ್ತೇನು ಅದರಿಂದ ಎಷ್ಟು ಜನ ಅದಾರೆ ಅಂತೇಳಿ ಅವರೆಲ್ಲರಿಗೂ ಒಂದು ಶಿಕ್ಷೆ ಆಗಿ ಕಾನೂನಾತ್ಮಕವಾಗಿ ಅವರೆಲ್ಲರಿಗೆ ಅವರು ಆಸ್ತಿ ಏನು ಸರ್ಕಾರ ಆಸ್ತಿ ಸುಮಾರು ಹದಿನಾರು ಪಾಯಿಂಟ್ಗಳು ಹತ್ತೊಂಬತ್ತು ಪಾಯಿಂಟ್ಗಳ ಈ ಅರಣ್ಯ ನಾಶ ಮಾಡಿ, ಪರಿಸರ ನಾಶ ಮಾಡಿ, ಸರ್ಕಾರಕ್ಕೆ ಅವರಿಗೆ ಸರ್ಕಾರದ ಅಧಿಕಾರಿಗಳಿಗೇನೋ ಟಾರ್ಚರ್ ಕೊಟ್ಟು ಇವತ್ತೇನು ಇಂಥ ಒಂದು ಇದೇನು ಮಾಸ್ಟರ್ ಮೈಂಡು ಯಾರಾದರೂ ಅಂತೇಳಿ ಪತ್ತ ಹಚ್ಚುವಲ್ಲಿ ಈಗ ಸರ್ಕಾರ ಎಚ್ಚೆತ್ತುಕೊಂಡು ಕಾನೂನಾತ್ಮಕವಾಗಿ ಇವರೆಲ್ಲರಿಗೆ ಒಂದು ಕಾನೂನು ಅಡಿಯಲ್ಲಿ ಇಂಥವು ಯಾವುದೇ ಮರುಕಳಿಸ್ದಂಗ, ಯಾಕಂದರೆ ಈ ಒಂದು ಹಿಂದೂ ಸಂಪ್ರದಾಯವನ್ನು ಒಡಿಬೇಕಂತೇಳಿ ಹಲವಾರು ವರ್ಷಗಳಿಂದ ಕಾಯ್ತಿರುವಂಥ ಬೇರೆ ಬೇರೆ ಧರ್ಮದವರು, ಅನ್ಯ ಧರ್ಮದವರು ಜೊತೆಗೆ ಪ್ರಚೋದನೆ ಮಾಡ್ತಾ ಇರ್ತಾರ. ಇವತ್ತು ಯಾರಾದರೂ ಅಂತೇಳಿ ಕೂಡ ನಾವು ಇಂದಿನ ಒಂದು ಅದನ್ನು ಪತ್ತೆ ಹಚ್ಚಿ ಇವರೆಲ್ಲರಿಗೆ ಒಂದು ಶಿಕ್ಷೆ ಆಗುವ ನಿಟ್ಟಿನಲ್ಲಿ ಮಾಡ್ಬೇಕಂತೇಳಿ ಬಹು ದೊಡ್ಡ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಕರೆ ಕೊಟ್ಟಿರುತ್ತೆ. ಆ ಕರೆಯ ಮೇರೆಗೆ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಾಳೆ ನಡೆಯಲಿರುವಂತಹ ಬೃಹತ್ ಒಂದು ಶಕ್ತಿ ಧರ್ಮ ಇದೆ, ಶಿವನ ಇದಾನೆ ಅಂತೇಳಿ ನಾವು ಆ ಧರ್ಮೇಂದ್ರ ವಿಜಯ ಇವರು ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿ ಆಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವರಿಗೆ ಬೆಂಬಲವನ್ನು ಸೂಚಿಸಲಿಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಆರ್ ಎಸ್ ಎಸ್ ಇರ್ಬೋದು ಮತ್ತು ಎಲ್ಲ ನಮ್ಮ ಹಿಂದೂಗಳು ಒಂದಾಗಿ ಅಂತಕ್ಕಂಥ ಒಂದು ಕೂಗಿನ ಮೇರೆಗೆ ನಾವೆಲ್ಲರೂ ಜೈ ಹೋ ಧರ್ಮಸ್ಥಳ, ಜೈ ಹೋ ಧರ್ಮಸ್ಥಳ,
ವೀರೇಂದ್ರ ಹೆಗ್ಗಡೆ.
ಹಿಂದೂ ಧರ್ಮಕ್ಕೆ
ಜಯವಾಗಲಿ,
ಜೈ,
ಹಿಂದೂ ಧರ್ಮಕ್ಕೆ
ಜಯವಾಗಲಿ,
ಜೈವಾಗಲಿ,
ಹಿಂದೂ ಧರ್ಮಕ್ಕೆ
ಜಯವಾಗಲಿ,
ಜೈವಾಗಲಿ, ಶಿಕ್ಷೆ
ಕಿಡಿಗೇಡಿಗಳಿಗೆ
ಬೇಕಾ ಶಿಕ್ಷೆ ಆಗಲಿ,
ಆಗಲಿ,
ಕಿಡಿಗೇಡಿಗಳಿಗೆ
ಶಿಕ್ಷೆ ಆಗಲಿ,
ಶಿಕ್ಷೆ ಆಗಲಿ,
ಕಿಡಿಗೇಡಿಗಳಿಗೆ
ಶಿಕ್ಷೆ ಆಗಲಿ,
ಶಿಕ್ಷೆ ಆಗಲಿ, ಶಿಕ್ಷೆ
ಕಿಡಿಗೇಡಿಗಳಿಗೆ
ಶಿಕ್ಷೆ ಆಗಲಿ,
ಆಗಲಿ,
ಭಾರತೀಯ ಜನತಾ ಪಾರ್ಟಿಗೆ,
ಜಯವಾಗಲಿ,
ಜೈವಾಗಲಿ,
ರೈತ ಮೋರ್ಚಾಗೆ,
ಜಯವಾಗಲಿ,
ಜೈವಾಗಲಿ.
ಬಳ್ಳಾರಿ ಜಿಲ್ಲೆಗೆ.
ಜಯವಾಗಲಿ.